ಮುಡಾ ಹಗರಣವೇ ಆಗಿಲ್ಲ, ಅಪ್ಪ ಅಮ್ಮನ ವಿರುದ್ಧ ಮಾಡಿದ್ದು ಕುತಂತ್ರದ ಕೆಲಸ. ಮುಡಾ ಹಗರಣದ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಕುಟುಂಬಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. ನಿವೃತ್ತ ನ್ಯಾಯಾಧೀಶ ದೇಸಾಯಿ ಕಮಿಟಿ ನೀಡಿದ ವರದಿಯಲ್ಲಿ ಸಿಎಂ ಕುಟುಂಬಕ್ಕೆ ಕ್ಲೀನ್ ಚಿಟ್ ನೀಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. ಕ್ಲೀನ್ ಚಿಟ್ ಅನ್ನ ಸ್ವಾಗತಿಸಿದ್ದು, ಮುಡಾದಲ್ಲಿ ಯಾವುದೇ ಹಗರಣ ಕೂಡ ನಡೆದಿಲ್ಲ ಅಂತ ಹೇಳಿದ್ದಾರೆ. ಯಾರೇ ತನಿಖೆ ಮಾಡಿದ್ರೂ ಕ್ಲೀನ್ ಚಿಟ್ ಸಿಗ್ತಾ ಇತ್ತು, ಯಾಕಂದ್ರೆ ಇಲ್ಲಿ ಹಗರಣವೇ ನಡೆದಿಲ್ಲ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಗರಣವೇ ಇಲ್ಲದ ಕಾರಣ ದೇಸಾಯಿ ಆಯೋಗ ಕೂಡ ಕ್ಲೀನ್ ಚಿಟ್ ನೀಡಿದೆ. ಸುಪ್ರೀಂ ಕೋರ್ಟ್ ಕೂಡ ಇಡಿಗೆ ಚಾಟಿ ಬೀಸಿದ್ದು, ಹೈಕಮಾಂಡ್ಗೆ ಈಗ ಸ್ಪಷ್ಟವಾಗಿದೆ ಯಾವುದೇ ಹಗರಣ ಆಗಿಲ್ಲ ಅಂತ ಯತೀಂದ್ರ ಪದೇ ಪದೇ ನುಡಿದಿದ್ದಾರೆ. ರಾಜಕೀಯವನ್ನೇ ನೋಡದ ನನ್ನ ತಾಯಿಯ ವಿರುದ್ಧ ಕುತಂತ್ರ ಮಾಡಿದ್ರು, ಇದರಿಂದ ನಮ್ಮ ಮನಸ್ಸಿಗೆ ನೋವಾಗಿತ್ತು. ಇನ್ನ ಸಂಪೂರ್ಣ ತನಿಖೆ ನಡೆಸಿ ಕೇಸು ಮುಗಿಸ್ಬೇಕು. ಸೈಟ್ ನೀಡದೇ ಇದ್ರೆ ಬದಲಿ ಕಾನೂನು ಪ್ರಕಾರವೇ ನೀಡಬೇಕು. ತಪ್ಪು ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಕ್ಕಿ ಹಾಕಿಸುವ ಕುತಂತ್ರ ಮಾಡಿದ್ರು, ಆದ್ರೆ ಈಗ ಸತ್ಯ ಹೊರಬರ್ತಾ ಇದೆ ಅಂತ ಯತೀಂದ್ರ ಹೇಳಿದ್ದಾರೆ. ಇದೇ ವೇಳೆ ವರುಣಾ ಕ್ಷೇತ್ರದ ಜನರು ನಮಗೆ ರಾಜಕೀಯ ಶಕ್ತಿ ನೀಡಿದ್ದಾರೆ. ಜನರ ಸಂಪೂರ್ಣ ಬೆಂಬಲದಿಂದ ತಮ್ಮ ತಂದೆ ಸಿಎಂ ಆಗಿದ್ದಾರೆ. ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಇದರಿಂದಾಗಿ ವರುಣಾ ಕ್ಷೇತ್ರದ ಜನರ ಋಣ ತೀರಿಸಲು ಸಾಧ್ಯ ಇಲ್ಲ ಅಂತ ಯತೀಂದ್ರ ಭಾವುಕರಾದರು. ಇನ್ನ ಮೈಸೂರಿನಲ್ಲಿ ಡ್ರಗ್ಸ್ ಸೀಸ್ ಬಗ್ಗೆ ಮಾತನಾಡಿದ ಯತೀಂದ್ರ, ಡ್ರಗ್ಸ್ ಹಾವಳಿ ಹೆಚ್ಚಾಗಿದೆ ಅಂತ ಜನರು ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿಎಂ ಅವರು ಪೊಲೀಸರಿಗೆ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಪೊಲೀಸರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಮಹಾರಾಷ್ಟ್ರ ಪೊಲೀಸರು ನಮ್ಮವರಿಗಿಂತ ಚುರುಕಾಗಿ ಡ್ರಗ್ಸ್ ಜಾಲವನ್ನ ಭೇದಿಸಿದ್ದಾರೆ. ಡ್ರಗ್ಸ್ ತೊಡಗಿಸುವ ನಿಟ್ಟಿನಲ್ಲಿ ಪೊಲೀಸರು ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ರು. ಇನ್ನ ಮೈಸೂರಿನ ಎಲ್ಲಾ ಶಾಸಕರು ಆತ್ಮೀಯರಾಗಿದ್ದು ನನಗೆ ಸಚಿವ ಸ್ಥಾನ ನೀಡಬೇಕು ಅಂತ ಕೇಳಿದ್ದಾರೆ. ಆದ್ರೆ ತಂದೆ ಈಗಾಗಲೇ ಹೇಳಿದ್ದಾರೆ, ಅವರು ಸಿಎಂ ಆಗಿರೋವರೆಗೂ ನಾನು ಸಚಿವ ಸ್ಥಾನ ಕೇಳಲ್ಲ, ಎಲ್ಲವೂ ತಂದೆಯ ಮಾತಿನಂತೆ ಆಗುತ್ತೆ ಅಂತ ಯತೀಂದ್ರ ಅವರು ಸಚಿವ ಸ್ಥಾನದ ಆಕಾಂಕ್ಷಿ ನಾನಲ್ಲ ಅಂತ ಹೇಳಿದ್ದಾರೆ. ಪರಮೇಶ್ವರ್ ಮತ್ತು ಡಿಕೆ ಶಿವಕುಮಾರ್ ಅವರ ಸಪರೇಟ್ ಸಭೆ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಯತೀಂದ್ರ ಅವರು, ಯಾರೇ ಸಭೆ ಮಾಡಿದ್ರೂ ಅದು ಪಕ್ಷದ ಒಳಿತಿಗಾಗಿ ಮಾತ್ರ. ನಮ್ಮ ತಂದೆಯವರು 45 ವರ್ಷಗಳ ಸುದೀರ್ಘ ರಾಜಕೀಯ ಮಾಡಿದ್ದಾರೆ. ವಿರೋಧ ಪಕ್ಷಗಳು ಏನೇ ಕುತಂತ್ರ ಮಾಡಿದ್ರೂ ಏನೂ ಆಗಲ್ಲ. ಜನರ ಆಶೀರ್ವಾದ ಇರೋವರೆಗೂ ಸತ್ಯಕ್ಕೆ ಜಯ ಸಿಗುತ್ತೆ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ.